Hi friends, welcome to my channel. ನಾನು ಈಗ ತೋರಿಸ್ತಿರೋ ರೆಸಿಪಿ ಹಿತ್ಕಿದ ಅವರೆಕಾಳು ಸಾಂಬಾರು ಹೇಗೆ ಮಾಡೋದು ಅಂತ. ನಾನಿಲ್ಲಿ ಒಂದು ಈರುಳ್ಳಿನ ದೊಡ್ಡ ದೊಡ್ಡ ಸೈಜ್ಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಟೊಮೆಟೊ ಮೀಡಿಯಮ್ ಸೈಜು, ಆಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿ. ಶುಂಠಿ ಜಾಸ್ತಿ ಹಾಕಬೇಡಿ, ಫ್ಲೇವರ್ ಚೆನ್ನಾಗಿರಲ್ಲ. ಆಮೇಲೆ ಒಂದು ಸ್ವಲ್ಪ ಚಕ್ಕೆ, ಆಮೇಲೆ ಒಂದು ಮೂರಿಂದ ನಾಲ್ಕು ಲವಂಗ, ಆಮೇಲೆ ಗಸಗಸೆ, ಆಮೇಲೆ ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕು ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ತೆಂಗಿನಕಾಯಿ, ಹುಣಸೆ ಹಣ್ಣು, ಆಮೇಲೆ ಕೊತ್ತಂಬರಿ ಸೊಪ್ಪು. ಇದಿಷ್ಟು ನಮಗೇನಕ್ಕೆ ರುಬ್ಕೊಳ್ಳೋಕೆ ಬೇಕು, ಮಸಾಲಾಗೆ ರೆಡಿ ಮಾಡ್ಕೊಳ್ಳೋಕೆ ಇದಿಷ್ಟು ಐಟಮ್ಸ್ ಬೇಕು ನಮಗೆ. ಸೊ ನಾನು ಇದು ಇಬ್ಬರಿಗಾಗೋಷ್ಟು ತೋರಿಸ್ತಾ ಇದ್ದೀನಿ. ಇಬ್ಬರಿಗಾಗೋಷ್ಟು ಇಷ್ಟು ಇಷ್ಟು ಮಸಾಲ ಪರ್ಫೆಕ್ಟಾಗಿರುತ್ತೆ. ಸೊ ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ರಂದ್ರೆ ಸ್ವಲ್ಪ ಕ್ವಾಂಟಿಟಿ ಇನ್ಕ್ರೀಸ್ ಮಾಡ್ಕೊಳ್ಳಿ, ಚಕ್ಕೆ, ಲವಂಗ, ಮೆಣಸಿನ್ಕಾಯಿ ಎಲ್ಲದ್ರದ್ದು. ನೋಡಿ, ಇದಿಷ್ಟನ್ನು ನಮಗೆ ಮಸಾಲಕ್ಕೆ ಬೇಕಾಗಿರೋ ಐಟಮ್ಸು. ಆಮೇಲೆ ಇದಕ್ಕೆ ಅವರೆಕಾಳು ನೋಡಿ, ಇದು ಮನೇಲೇ ಮಾಡಿದ್ದು, ಇಲ್ಲ ರೆಡಿಮೇಡ್ ಕೂಡ ಸಿಗುತ್ತೆ, ನೀವು ರೆಡಿಮೇಡ್ ಕೂಡ ತೊಗೋಬೋದು. ಆಮೇಲೆ ಒಂದು ಎರಡು ಸ್ಪೂನಷ್ಟು ಧನಿಯಾ ಪುಡಿ, ಆಮೇಲೆ ಒಂದು ಸ್ಪೂನಷ್ಟು ಅರಶಿನ ಪುಡಿ. ಇದನ್ನು ಅಷ್ಟೇ ರುಬ್ಕೊಳ್ಳುವಾಗಲೇ ಹಾಕ್ಕೋಬೇಕು ಮಸಾಲಾಗೆ. ಆಮೇಲೆ ನೆಕ್ಸ್ಟು ಒಗ್ಗರಣೆಗೆ ಏನಂದರೆ ಒಂದು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕರಿಬೇವು, ಜೀರಿಗೆ, ಸಾಸಿವೆ, ಇದಿಷ್ಟು ಒಗ್ಗರಣೆಗೆ. ಸೊ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಒಂದು ಬಾಣಲಿ ಇಟ್ಬಿಟ್ಟು ಆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ನಾನು ಅದೇನು ತೋರಿಸಿದ್ನಲ್ಲ ಮಸಾಲಾಗೆ, ಅದನ್ನೆಲ್ಲ ಒಂದೊಂದೇ ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫಸ್ಟು ನಾನು ಚಕ್ಕೆ ಲವಂಗ ಹಾಕ್ಕೋತೀನಿ. ಅದ್ರ ಫ್ಲೇವರೆಲ್ಲ ಎಣ್ಣೆಗೆ ಬಿಟ್ಕೊಂಡ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅದಾಗಿದ ನಂತರ ನಾನು ಶುಂಠಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿನೂ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಾದಮೇಲೆ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿದ್ರೆ ಈರುಳ್ಳಿ ಫಸ್ಟ್ ಫ್ರೈ ಆಗಬೇಕು ಚೆನ್ನಾಗೆ. ನಾವೇನಾದರೂ ಬೇರೆದು ಹಾಕ್ಬಿಟ್ಟು ಆಮೇಲೆ ಈರುಳ್ಳಿ ಹಾಕಿದ್ರೆ ಈರುಳ್ಳಿ ಫ್ರೈ ಆಗಲ್ಲ. ಅದಕ್ಕೆ ಫಸ್ಟ್ ಈರುಳ್ಳಿ ಹಾಕ್ಬಿಡೋಣಂತೆ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಏನು ತೊಗೊಂಡಿರ್ತೀವಲ್ಲ, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಅದನ್ನು ಹಾಕೋಣಂತೆ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಇಷ್ಟ ಆಗಲ್ಲ ಅಂತಂದರೆ ನೀವು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ನಿಮ್ಮ ಚಾಯ್ಸು. ನೆಕ್ಸ್ಟು ಟೊಮೆಟೊ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟು ಗಸಗಸೆ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಈ ಗಸಗಸೆ ಹಾಕಿದ್ರೆ ಸಾಂಬಾರು ಟೇಸ್ಟೇ ಚೆನ್ನಾಗಿ ಕೊಡುತ್ತೆ. ಹುಣಸೆಹಣ್ಣು ಕೂಡ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಗಸಗಸೆ ಸಾಂಬಾರು ಟೇಸ್ಟೇ ಚೆನ್ನಾಗಿ ಕೊಡುತ್ತೆ ಹಾಕಿದ್ರೆ. ನೀಟಾಗಿ ಹುರ್ಕೊಳ್ಳಿ.
ನೆಕ್ಸ್ಟ್ ಏನು ಮಾಡೋಣ ಅಂದರೆ ತೆಂಗಿನಕಾಯಿ ಹಾಕೋಣಂತೆ. ಇದನ್ನೇನು ಹುರ್ಕೊಳ್ಳೋದು ಬೇಡ, ಗ್ಯಾಸ್ ಆಫ್ ಮಾಡಿದ್ದಾದಮೇಲೆ ತೆಂಗಿನಕಾಯಿ ಹಾಕ್ಕೊಳ್ಳಿ. ತೆಂಗಿನಕಾಯಿನ ಹುರ್ಕೊಳ್ಳೋದು ಬೇಡ, ಜಸ್ಟ್ ತೆಂಗಿನಕಾಯಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡಿ ಸಾಕು. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕಿ ಹಂಗೆ ಬಿಟ್ಬಿಡಿ. ನೆಕ್ಸ್ಟ್ ಇದೆಲ್ಲ ಫುಲ್ಲು ತಣ್ಣಗಾಗೋ ತನಕ ಹಂಗೆ ಇರಲಿ. ತಣ್ಣಗಾಗಿದ್ದಾದಮೇಲೆ ನಾವು ಪೇಸ್ಟ್ ಮಾಡ್ಕೊಳ್ಳೋಣ ನುಣ್ಣಗೆ. ಸೊ ನೋಡಿ ತಣ್ಣಗಾಯಿತು. ನಾನು ಅದಕ್ಕೆ ನಾನೆಲ್ಲ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಸೀಸನು, ಈ ಸೀಸನಲ್ಲಿ ಅವರೆಕಾಳು ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಮಾಡಿದ್ರೆ. ಸೊ ಟ್ರೈ ಮಾಡಿ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ, ಅದೇ ನಾನು ಕೊತ್ತಂಬರಿ ಧನಿಯಾ ಪುಡಿ ಮತ್ತು ಅರಶಿನ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣಂತೆ. ಸೊ ನೋಡಿ ನುಣ್ಣಗಾಯಿತು. ಈ ಥರ ನುಣ್ಣಗಾದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಏನು ಮಾಡೋಣ ಅಂದರೆ ಒಂದು ಕುಕ್ಕರ್ ಇಟ್ಕೊಂಡ್ಬಿಟ್ಟು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕೋಣಂತೆ. ನೀವು ಇದು ನಾನು ಇದ್ರಲ್ಲಿ ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ, ನೀವೇನಾದರೂ ಪಾತ್ರೆಯಲ್ಲಿ ಮಾಡ್ತೀರಂದ್ರೂ ಪಾತ್ರೆಯಲ್ಲೂ ಓಕೆನೇ. ಬಟ್ ಪಾತ್ರೆನಲ್ಲಿ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಅಂತೂ ನೀವು ಬೇಯಿಸಬೇಕು ಅದು ಕಾಳನ್ನ, ಅವರೆಕಾಳನ್ನ. ಅದಕ್ಕೆ ಸೊ ಬೆಟರ್ ಕುಕ್ಕರಲ್ಲಿ ಮಾಡಿದ್ರೆ ಬೆಸ್ಟು. ನಾನು ಜೀರಿಗೆ ಸಾಸಿವೆ ಹಾಕ್ತಿದ್ದೀನಿ ಎಣ್ಣೆ ಕಾಯ್ ಕಾದಿದ್ದಾದಮೇಲೆ. ನೆಕ್ಸ್ಟು ಈರುಳ್ಳಿ ಹಾಕೋಣ, ಕರಿಬೇವು ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆದಮೇಲೆ ನಾನು ಅವರೆಕಾಳು ಹಾಕ್ತಾಯಿದ್ದೀನಿ. ಅವರೆಕಾಳನ್ನ ಒಂದು ಎರಡು ನಿಮಿಷ ಬಾಡಿಸ್ಕೊಳ್ಳಿ, ಅಂದರೆ ಗೂರಾಡ್ಕೊಳ್ಳಿ ಒಂದು ಎರಡು ನಿಮಿಷ. ಅದು ಕೂಡ ಲೈಟಾಗಿ ಸ್ವಲ್ಪ ಫ್ರೈ ಆಗುತ್ತೆ. ಸೊ ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ, ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲ, ಆ ಮಸಾಲಾನೆಲ್ಲ ಹಾಕೋಣಂತೆ. ಮಸಾಲೆ ಎಲ್ಲ ಹಾಕಿ ನಾನು ಜಾರನ್ನ ಅದೇ ನೀರಲ್ಲಿ ತೊಳೆದ್ಬಿಟ್ಟು ಆ ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಟೂ ತ್ರೀ ಮಿನಿಟ್ಸ್ ಅದು ಹಂಗೆ ಕುಕ್ ಮಾಡ್ಕೊಳ್ಳಿ. ಇದು ಗಟ್ಟಿ ಇದೆ, ಸೊ ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣಂತ ಇದಕ್ಕೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಗಟ್ಟಿ ಇದೆ, ಅದಕ್ಕೆ ನೀರು ಹಾಕಿ. ನಿಮಗೆ ಎಷ್ಟು ಗಟ್ಟಿ ಬೇಕು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ.
ನೆಕ್ಸ್ಟ್ ಏನು ಮಾಡೋಣ ಅಂತಂದರೆ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ಮೂರು ವಿಷಲ್ ಕೂಗಿಸ್ಕೊಳ್ಳೋಣಂತೆ. ಸೊ ನೋಡಿ, ಮೂರು ವಿಷಲ್ ಕೂಗಿಸಿದಾಗಿದಾದಮೇಲೆ ನಮಗೆ ಅವರೆಕಾಳು ಸಾಂಬಾರು ರೆಡಿ. ನಿಮಗೇನೋ ಕೊತ್ತಂಬರಿ ಸೊಪ್ಪು ಮೇ ಬೇಕು ಅಂದರೆ ಮೇಲೆ ಉದುರಿಸ್ಕೊಳ್ಳಿ, ಇಲ್ಲ ಕೊತ್ತಂಬರಿ ಸೊಪ್ಪು ತುಂಬ ಜನಕ್ಕೆ ಇಷ್ಟ ಆಗೋದಿಲ್ಲ. ಸೊ ಇಷ್ಟ ಆಗಲ್ಲ ಅಂದವ್ರು ಸ್ಕಿಪ್ ಮಾಡಿ. ನಾನು ನನಗೆ ಇಷ್ಟ ಆಗಲ್ಲ, ಸೊ ಅದಕ್ಕೆ ನಾನು ಸ್ಕಿಪ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಕೊತ್ತಂಬರಿ ಸೊಪ್ಪು ಇಷ್ಟ ಆಗುತ್ತೆ ಅಂದರೆ ಇವಾಗ ಮೇಲೆ ಉದುರಿಸ್ಕೋಬೋದು. ನೋಡಿ, ಹಿತ್ಕಿದ ಅವರೆಕಾಳು ಸಾಂಬಾರು ರೆಡಿ ಟು it. ಇದು ಸಕ್ಕತ್ತಾಗಿರುತ್ತೆ ಮುದ್ದೆ ಜೊತೆಗಂತೂ ಸಖತ್ತು. ಆಮೇಲೆ ದೋಸೆಗೆ, ನೀರು ದೋಸೆಗೆ ಎಲ್ಲದಕ್ಕೂ ಪರ್ಫೆಕ್ಟ್ ಕಾಂಬಿನೇಷನು. ಇದು ಹೆಂಗೂ ಸೀಸನ್ ನಡೀತಾ ಇದೆ, ಒಂದು ಸಲ ಟ್ರೈ ಮಾಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much. Thanks for watching my channel.